Breaking news.
Bengaluru ದಕ್ಷಿಣ ತಾಲೂಕು ಬೆಟ್ಟದಾಸನ್ಪುರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕೊನಕನಕುಂಟೆ, ಅರಕೇರಿ, ಜಂಬೂಸವಾರಿ, ಅಯ್ಯಪ್ಪನಗರ್ ಗ್ರಾಮ ಶಾಖೆಗಳ ಪದಾಧಿಕಾರಿಗಳ ಉದ್ಘಾಟನೆ. ಭಾರತೀಯ ಪ್ರಜಾಸಂಘ ಭೀಮನಡೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಶಾಲೆಗೆ ಸೇರಿದ ನವೆಂಬರ್ ಏಳರಂದು ದಿನ ದಿನವಾಗಿರುವುದರಿಂದ ಬೆಟ್ಟದಾಸ್ನೂರ್ ಗ್ರಾಮ ಶಾಖೆ ಉದ್ಘಾಟನೆ, ರಾಜ್ಯ, ಜಿಲ್ಲಾ, ತಾಲೂಕು, ಹೋಬಳಿ ಮಟ್ಟದ ಸರ್ವ ಸದಸ್ಯರ ಆಯ್ಕೆ ಕಾರ್ಯಕ್ರಮ ರಾಜ್ಯಾಧ್ಯಕ್ಷರಾದ ಜಯಪ್ರಕಾಶ್ ಹಾಗೂ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಮೈಲ್ಸಂದ್ರ ಹಾಗೂ ಶಿವಣ್ಣ ಡಿ, ರಾಜ್ಯ ಖಜಾಂಚಿಗಳು ಹಾಗೂ ರಾಜ್ಯ ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯ್ ರಾಜೇಂದ್ರ ಹಾಗೂ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ರಾಮಲಿಂಗ್ ರಾಜು ಹಾಗೂ ಬೆಂಗಳೂರು ನಗರ ಜಿಲ್ಲಾ ಉಪಾಧ್ಯಕ್ಷರು ಯಲ್ಲಪ್ಪ, ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರಾದ ಎಂಆರ್ ಪಿಳ್ಳಪ್ಪ ಹಾಗೂ ಬೇಗೂರು ಹೋಬಳಿ ಸಮಿತಿ ಅಧ್ಯಕ್ಷರಾದ ಎಂ ಅನಂತನಾಗ್, ಬೆಂಗಳೂರು ದಕ್ಷಿಣ ತಾಲೂಕು ಬೆಟ್ಟದಾಸನ್ಪುರ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಕೋನನಕುಂಟೆ, ಅರಕೇರಿ, ಜಂಬೂಸವಾರಿ, ಅಯ್ಯಪ್ಪನಗರ್ ಗ್ರಾಮ ಶಾಖೆಗಳ ಪದಾಧಿಕಾರಿಗಳು ಉದ್ಘಾಟನೆ ಮಾಡಿದರು.
Are you looking for an opportunity in the media field? If you are interested to work in T V channel, if yes, here is the answer. Looking for new script editors, news executives, experienced news reporters, news coordinators, news bureau chief, news script writers. Looking for recommendations? Email us at avintv wanted at gmail dot com. You can call to nine six eight six eight two zero nine seven one. Even you can WhatsApp to our WhatsApp number, which is triple eight four six one nine five seven two. And for more updates, you can log into our website, which is W W W dot avin T V dot com. Avin T V, Avin News Karnataka ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಫೋನ್ ಅಥವಾ ವಾಟ್ಸ್ಆಪ್ ಮೂಲಕ ಸಂಪರ್ಕಿಸಿ.
Wanted, wanted, wanted. Crime ಮತ್ತು ರಾಜಕೀಯ ಸುದ್ದಿ ವರದಿಗಾರರು ಬೇಕಾಗಿದ್ದಾರೆ. ಅನುಭವಿ ಅಭ್ಯರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಬಹುದು.
ಚಾನೆಲ್ನಲ್ಲಿ ಕೆಲಸ ಮಾಡಲು ನೀವು ಆಸಕ್ತಿ ಹೊಂದಿದ್ದರೆ, ನೀವು ಮಾಧ್ಯಮ ಕ್ಷೇತ್ರದಲ್ಲಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಹಾಗಿದ್ದಲ್ಲಿ ಅನುಭವಿ ನ್ಯೂಸ್ ಸಂಪಾದಕರು, ನ್ಯೂಸ್ ಕಾರ್ಯನಿರ್ವಾಹಕರು, ಅನುಭವಿ ಸುದ್ದಿ ವರದಿಗಾರರು, ಸುದ್ದಿ ಸಂಯೋಜಕರು, ನ್ಯೂಸ್ ಬ್ಯೂರೋ ಮುಖ್ಯಸ್ಥರು, ಸುದ್ದಿ ಸ್ಕ್ರಿಪ್ಟ್ ಬರಹಗಾರರು ಇತ್ಯಾದಿ ಶಿಫಾರಸುಗಳಿಗಾಗಿ ನೋಡುತ್ತಿರುವುದಾದ್ರೆ ನಮಗೆ ಇಮೇಲ್ ಮಾಡಿ Avin T V wanted at Gmail dot com. Avin T V news ಚಾನೆಲ್ಗೆ ಕರೆ ಮಾಡಿ nine six eight six eight two zero nine seven one, WhatsApp triple eight four six one nine five seven two, W W W Avin T V dot com. Are you looking for any opportunity in the media field? If you are interested to work in T V channel, if yes, here is the answer. Looking for new script editors, news executives, experienced news reporter, news coordinators, news bureau chief, news script writers, looking for recommendation, email us avin T V wanted at gmail dot com. Call us nine six eight six eight two zero nine seven one or WhatsApp triple eight four six one nine five seven two. Avin news channel, W W W avin T V dot com.